ನಮ್ಮ ಸುತ್ತಮುತ್ತನೇ ತುಂಬ ಸುಂದರವಾಗಿರೋ ಜಾಗಗಳು ಇರ್ತವೆ. ಅದನ್ನೆಲ್ಲ ಬಿಟ್ಟು ನಾವೆಲ್ಲೋ ಹುಡ್ಕಕ್ ಹೋಗ್ತೀವಿ. ಒನ್ ಅವರ್ ಕೆಲಸ ಮಾಡಿದ್ರೆ ಎರಡು ಅವರ್ ರೆಸ್ಟ್ ತಗೊಳ್ಳೋ ಸಿಟಿ ಜನಗಳು, ಅರವತ್ತು ವರ್ಷ ಆದ್ರೂ ಹೊಲ ಉತ್ತಿ ಬೆಳೆ ಬೆಳೆಯೋ ರೈತರು, ಅವ್ರಿಗಿರೋ ಶಕ್ತಿ, ಅವ್ರು ತಿನ್ನೋ ಊಟ ಅವ್ರನ್ನ ರಾಜಿನ ಥರನೇ ಇಕ್ಕೈತೆ ಅಲ್ವಾ? ನಮಗೆ ಸ್ಪೆಷಲ್ ಗೈಡ್ ಒಬ್ರು ಸ್ವಾಮಿಗಳಿದ್ದಾರೆ, ಅವರೇ ಗೈಡ್ ಮಾಡ್ತಾರೆ.
ಕಾರ್ನ ಹಿಂಗೆ ಬಿಡೋದು ಸ್ವಾಮಿ. ಇಲ್ಲಿ ನೋಡಿ, ಕಾರ್ನ ಒಳಗಡೆ ಬಿಡ್ಬೋದು. ಕಾರ್ನ ಬಿಟ್ಬಿಟ್ಟು ತೊಳೆಯೋದು.
ಒಂದು ಚಿಕ್ಕ ಹಳ್ಳ ನೀರು ಹರ್ಕೊಂಬರುತ್ತೆ. ಜಾಗ ಮಾತ್ರ ನೋಡಿದ್ರೆ ಸೂಪರ್ ಆಗೈತೆ.
ಹಿಂಗೆಲ್ಲ ಬಂದ್ಬಿಟ್ಟಿದ್ದೆ. ಹನ್ನೆರಡು ಗಂಟೆವರೆಗೂ ಇಲ್ಲೇ ಜೀವನ ಮಾಡಿದ್ದೀನಿ. ಬನ್ನಿ ಬನ್ನಿ, ಇನ್ನ ಒಳ್ಳೆ ಮಜಾ
ಸ್ವಾಮಿಗಳು ಅವಾಗ ಅವಾಗ ಬರ್ತಾ ಇರ್ತಾರೆ, ಅವ್ರಿಗೆ ಈ ಜಾಗ ತುಂಬಾ ಚೆನ್ನಾಗಿ ಗೊತ್ತು.
ನೋಡಿ ಫುಲ್ಲೆಲ್ಲ ಹಿಂಗಿದೆ. ಇದೆಲ್ಲ ನೀರು ಕೊಚ್ಕೊಂಡು ಹೋಗಿರೋ ಸ್ವಾಮಿ. ಇವಾಗ ನಾವೇನ್ ಬರ್ತಾ ಇದೀವಲ್ಲ, ಇದ್ರ ಮೇಲೆಲ್ಲ ನೀರು ಬರುತ್ತೆ ಹಿಂಗೆ ಕೊಚ್ಕೊಂಡು.
ಹಾ, ಫುಲ್ಲು ದೊಡ್ಡ ಹಳ್ಳ,
ಹಾ, ಇದೆಲ್ಲ ಕೊಚ್ ನೀರು ಅರ್ಧಿ ಹಿಂಗಾಗಿರೋ ನೀರು ಬಂಡೆಗಳಿವೆಲ್ಲ.
ಫುಲ್ಲು ಮಳೆ ಟೈಮಲ್ಲಿ ಇನ್ನೂ ಜಾಸ್ತಿ ಅನ್ಸುತ್ತೆ.
ಸ್ವಾಮಿ, ಇವಾಗ ಏನ್ ನಾವು ನಡ್ಕೊಂಡು ಹೋಗ್ತಾ ಇದೀವಿ, ಇಷ್ಟು ಫುಲ್ಲು ಫಸ್ಟ್ ನೀರು ಬರ್ತಾ ಇರುತ್ತೆ, ಇಷ್ಟು ಫುಲ್ಲು.
ಮಳೆ ಬಂದಾಗ ತುಂಬಾ ದೊಡ್ಡದಾಗಿ ಹರಿಯುತ್ತಂತೆ, ಆದ್ರೆ ಇವಾಗ ನೀರಿಲ್ಲ, ಒಂದ್ ಸ್ವಲ್ಪ ಚಿಕ್ಕದಾಗಿ ಹರ್ಕೊಂಡ್ ಬರ್ತಾ ಇದೆ. ನನ್ಗಂತೂ ಈ ನೀರ್ ನೋಡಿದ ತಕ್ಷಣ ಸ್ನಾನ ಮಾಡ್ಲೇಬೇಕಂತ ಫಿಕ್ಸ್ ಆಗೋದೆ. ಸ್ನಾನ ಮಾಡ್ಕೊಂಡು ನಾವು ನಮ್ಮ ಸ್ವಾಮಿಗಳು, ನಮ್ಮ ಇನ್ನೊಬ್ರು ಗುರುಸ್ವಾಮಿಗಳು ಇದ್ದಾರೆ, ಮೂರು ಜನನು ಸೇರಿ ರೆಡಿ ಆಗ್ಬಿಟ್ಟು ಎಲ್ಲಿ ಹೋಗ್ತಾ ಇದೀವಿ ಅಂತ ನೋಡೋರಂತೆ ಬನ್ನಿ. ದಾರಿನೇ ಇಲ್ಲ ನಾವು ಹೋಗ್ತಿರೋ ಜಾಗಕ್ಕೆ, ಒಂದು ಚಿಕ್ಕ ದಾರಿ, ನಾವೇ ದಾರಿ ದಾರಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಹೋದ ತಕ್ಷಣ ಒಂದು ಮೆಟ್ಲು ಸಿಕ್ತು. ಆ ಮೆಟ್ಲು ಹತ್ತಿ ಮುಂದೆ ಏನಿದೆ ಅಂತ ವೆಯ್ಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ.
ಕಾಣಿಸ್ತೈತೆ, ಹೋಗ್ರಿ.
ತುಂಬ ಸುಂದರವಾಗಿರೋ ಜಾಗ, ತುಂಬ ನೆಮ್ಮದಿಯಾಗಿ, ತುಂಬ ಖುಷಿಪಟ್ಟು, ಎಷ್ಟು ಜೀವನದಲ್ಲಿ ಹೋಗಿರ್ಲಿಲ್ಲ ಅಂದರೆ ಏನು ಮಿಸ್ ಮಾಡ್ಕೊತಿದ್ದೋ ಅನ್ನೋಷ್ಟು ಫೀಲಲ್ಲಿ ಸಖತ್ತಾಗಿದೆ ಜಾಗ. ಬಟ್ ಯಾರು ಹೋಗಲ್ಲ ಅಲ್ಲಿಗೆ, ಊರು ಜನಗಳೇನೆ ಜಾಸ್ತಿ ಹೋಗಲ್ವಂತ ಅಲ್ಲಿಗೆ, ಯಾಕಂದ್ರೆ ಅಲ್ಲಿಗೆ ಹೋಗೋಕ್ಕೆ ದಾರಿ ಇಲ್ಲ, ಹಂಗಾಗಿ ಜಾಸ್ತಿ ಹೋಗಲ್ಲ. ಯಾವತ್ತೂ ಒಂದ್ಸರಿ ಬಂದು ಪೂಜೆ ಮಾಡ್ತಾರಂತೆ. ಇದೇ ಶಿವನ್ ಟೆಂಪಲ್ಲು, ತುಂಬ ಸುಂದರವಾಗಿದೆ. ಇಲ್ಲಿ ಮಹಾ ಋಷಿಗಳು ಬಂದು ಇಲ್ಲಿ ಬಾಗಿಲು ಥರ ಕಾಣ್ತೈತಲ್ಲ, ಅಲ್ಲಿ ಒಳಗಡೆ ಹೋದ್ರೆ ಇನ್ನೊಂದು ಗುಹೆ ಐತೆ, ಅದ್ರ ಒಳಗಡೆ ಕುತ್ಕೊಂಡು ಧ್ಯಾನ ಮಾಡ್ತಾ ಇದ್ರಂತೆ. ನಾವು ಇದನ್ನೆಲ್ಲ ನೋಡಿ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ನೋಡಿ ಈ ಥರ ಇತ್ತು, ಈ ಥರ ಮಾಡ್ದೋ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಮಾಮೂಲಿ ಎಲ್ಲ ಇನ್ನೇನು ಸ್ಟಾರ್ಟ್ ಮಾಡಬೇಕು. ಮಳೆ ಬಂದ್ಬಿಡ್ತು. ಮಳೆಯಲ್ಲಿ ನಮ್ಮ ಸ್ವಾಮಿಗಳು ಕೈಯೆಲ್ಲ ತೊಳ್ಕೊತವ್ರೆ. ಆಮೇಲೆ ನಮ್ಮ ಇನ್ನೊಬ್ಬರು ಸ್ವಾಮಿಗಳೆಲ್ಲ ದೇವ್ರಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಹಚ್ತಾಯಿದ್ರು, ಗಂಧ ಎಲ್ಲ. ಅದಾದಮೇಲೆ ಇದು ಗುಹೆ ಒಳಗಡೆ. ಈ ಬಂಡೆ ಕೆಳಗಡೆ ಇರೋದು ಉದ್ಭವ ಲಿಂಗ, ಒಂದು ಚಿಕ್ಕ ಲಿಂಗ ಇದೆ, ಅದು ಉದ್ಭವ ಆಗಿರೋದಂತೆ.
ಇದು ನಿಮ್ಗೆ ಕುತ್ಕೊಂಡ್ರೇ ಹಿಂಗೆ ಕುತ್ಕೊಂಡ್ರೆ ತಲೆ ತಲೆ ಟಚ್ ಆಗುತ್ತೆ. ಅದ್ರ ಒಳಗಡೆ ಹೋಗಿ ಮಲ್ಕೊಂಡೇ ಹೋಗಿರೋದು ನಾವು ಮೂರು ಜನ. ಮಲ್ಕೊಂಡು ಎದ್ದು ಕುತ್ಕೊಂಡು ಹೋಗೋಕ್ಕಾಗಲ್ಲ. ಮಲ್ಕೊಂಡು ಹೋಗಿ ದೇವ್ರಿಗೆ ಅಲ್ಲಿ ನೀರು ಎತ್ಕೊಂಡು, ಹಳ್ಳ ಹರಿತೈತಲ್ಲ ಅಲ್ಲಿಂದ ನೀರು ಎತ್ಕೊಂಬಂದು ಅಭಿಷೇಕ ಮಾಡಿ ಹೂವೆಲ್ಲ ಎತ್ಕೊಂಡು ಹೋಗಿದ್ದೆವು ನಾವೇ ಹೋಗ್ತಾ ದಾರೀಲಿ. ಒಂದು ಇರಲಿ ಇರಲಿ ಅಂದ್ಬಿಟ್ಟು ಹೂವು ಎತ್ಕೊಂಡು ಹೋಗಿದ್ದು. ಹೂವು ಎತ್ಕೊಂಡು ಪೂಜೆ ಒಳಗಡೆ ಹೋಗಿ ಮಲ್ಕೊಂಡು ನೋಡಿ ಮಲ್ಕೊಂಡೇ ಇದ್ದೀವಿ. ಅಲ್ಲಿಂದ ತಗೊಂಡು ಪೂಜೆ ಮಾಡಿ ಹೊರಗಡೆ ಬಂದು ನಿಮಗೆ ಗುಹೆ ನೋಡಿ ಗೊತ್ತಾಗುತ್ತೆ. ಹಿಂಗೆ ಮಲ್ಕೊಂಡು ಮಲ್ಕೊಂಡೇನೆ ಜಾರ್ಕೊಂಡು ಜಾರ್ಕೊಂಡು ಬರ್ಬೇಕು. ಹಿಂಗೆ ನೋಡಿ ಅಲ್ಲಿ ತಲೆ ಹೆಂಗೆ ಟಚ್ ಆಗ್ತೈತೆ. ಹೊರಗಡೆ ಹಿಂಗೆ ಬಂದೋ ಹೊರಗಡೆ ಇದು ಹೊರಗಡೆ ಬಂದು ಪೂಜೆ ಮಾಡಿ ಆ ಶಂಖ ಎಲ್ಲ ದೇವ್ರಿಗೆ ಆರತಿ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾವು ಆ ಮಂಗಳಾರತಿನ ತಗೊಂಡು ಆಮೇಲೆ ಊಟ ಮಾಡಬೇಕು ಅಂತ ಊಟ ನಾವೇ ಪಾರ್ಸಲ್ ತೊಗೊಂಬಂದಿದ್ದು. ಇದು ಮಣ್ಣಿನ ತಟ್ಟೆ, ನಾವು ಮಾಲೆ ಹಾಕ್ಕೊಂಡಿದ್ದೀವಲ್ಲ ಅವಾಗಿಂದ ಇದರಲ್ಲೇ ತಿಂತಾ ಇರೋದು ಮಣ್ಣಿನ ತಟ್ಟೆ. ತುಂಬ ಸಖತ್ತಾಗಿತ್ತು. ಹೋಗಿ ಸ್ವಾಮಿನ ನೆನೆಸ್ಕೊಂಡು ಊಟ ಮಾಡಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಒಳ್ಳೆ ಜಾಗ, ಸಖತ್ತಾಗಿದೆ. ಬಟ್ ಜನ ಯಾರು ಹೋಗಲ್ಲ ಅಂತೆ. ನಾವು ತುಂಬ ಧೈರ್ಯ ಮಾಡಿ ಹೋಗಿದ್ದು. ಲೊಕೇಶನ್ ಬಂದು ಬೆಂಗಳೂರಿಂದ ಮೂವತ್ತು ಕಿಲೋಮೀಟ್ರ್ ಅಷ್ಟೇ. ಜನ ಯಾರು ಹೋಗಲ್ಲ ಅಲ್ಲಿಗೆ. ವರ್ಷಕ್ಕೆ ಒಬ್ಬರೋ ಇಬ್ಬರೋ ಊರವ್ರು ಹೋದರೆ ಅಷ್ಟೇ ಅಂತೆ. ತುಂಬ ನಿಗೂಢವಾಗಿರೋ ಜಾಗ ನಮಗೇನೆ ಅನ್ನಿಸ್ತಾ ಇತ್ತು, ಒಂಥರ ಫೀಲ್ ಆಗ್ತಾ ಇತ್ತು. ಎಲ್ಲ ಮುಗಿಸ್ಕೊಂಡು ತುಂಬ ಖುಷಿ ಆಯಿತು. ಒನ್ ಡೇ ಜರ್ನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ. ನೀವು ಏನಾರು ಈ ಥರ ಹೋಗಿದ್ದರೆ ಕಮೆಂಟ್ ಮಾಡಿ. Thank you so much. Bye ಎಲ್ಲರಿಗೂ.